Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕರ್ನಾಟಕ startup champions ನವಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಅಮೃತಾ ಯಾದವ್. ವೀಕ್ಷಕರೇ, ಇವತ್ತು ನಾವು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದ್ರು, ಕೈಗಾರಿಕೆಗಳು ಭಾರತವನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ಪರಿಸರ ಮಾಲಿನ್ಯಕ್ಕೆ ಒಳಗಾಗ್ತಾ ಇರೋದು ಒಂದು ರೀತಿಯಾದಂತಹ ಬೇಸರದ ಸಂಗತಿ ಅಂತಲೇ ಹೇಳಬಹುದು. ಇವತ್ತು ನಾವು ಕಲುಷಿತ ಗಾಳಿ, ಕಲುಷಿತ ನೀರು ಮತ್ತು ಕಲುಷಿತ ಆಹಾರವನ್ನು ಸೇವಿಸೋ ಹಾಗಾಗಿದೆ. ಮಾಲಿನ್ಯ ನಮ್ಮನ್ನು ಆವರಿಸ್ಕೊಂಡಿದೆ ಅಂತಲೇ ಹೇಳಬಹುದು. ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವ ಪರಿಸರ ಸ್ನೇಹಿ ನವೋದ್ಯಮಗಳು WrkWrk ಕೋ ವರ್ಕಿಂಗ್ ಸ್ಪೇಸ್ನಲ್ಲಿ ನಮಗೆ ಜೊತೆಯಾದವು. ಆ ಕಂಪ್ನಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಆ ಪಾವನಿ ಕಂಪನಿಯ ಕೋ ಫೌಂಡರ್ಸ್ ಆಗಿರುವ ಡಾಕ್ಟರ್ ವಿಷ್ಣು ಶರ್ಮಾ ಹಾಗೂ ಚಿನ್ಮಯ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ಆ ಪಾವನಿ ಅನ್ನೋ ಹೆಸರು ಎಷ್ಟು ಸುಂದರವಾಗಿದೆಯೋ ಅದರಲ್ಲಿ ಒಂದು ಸುಂದರವಾದ ಅರ್ಥ ಕೂಡ ಇದೆ. ನಿಮ್ಮ ಕಂಪ್ನಿ ಬಗ್ಗೆ, ಆ ಹೆಸರಿನ ಬಗ್ಗೆ ನೀವೇ ಮೊದಲನೇದಾಗಿ ತಿಳಿಸ್ಕೊಟ್ಬಿಡಿ.
ಎಲ್ಲ Chandana Vahiniಯ ವೀಕ್ಷಕರಿಗೆ ನಮಸ್ಕಾರಗಳು. ಆ ಪಾವನಿ ಅಂತ ಹೇಳಿ ನಾವು ಪ್ರಾರಂಭ ಮಾಡುವಾಗ ನಮ್ಮ ಹೆಸರಿನಲ್ಲೇ ಯಾವುದಾದ್ರೂ ಒಂದು ರೀತಿಯ ಪರಿಸರಕ್ಕೆ ಸಂಬಂಧಪಟ್ಟ ಅಂತಹ ಒಂದು ವಿಷಯ ಅಡಗಿರಬೇಕು ಅಂತ ಹೇಳುವ ಭಾವನೆಯಿಂದ ನಾವು ಇಟ್ಟ ಹೆಸರುಗಳಲ್ಲಿ ಬಹಳಷ್ಟು ಹೆಸರುಗಳನ್ನು ನೋಡಿದಾಗ ಆ ಪಾವನಿ ಅಂತ ಹೇಳುವಂಥದ್ದು ಬಹಳ ಸಮಂಜಸ ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಕಾರಣ, ಆ ಅಂತ ಹೇಳಿದರೆ ಆಕಾಶ, ಆಪ ಅಂದರೆ ನೀರು, ಪವನ ಅಂದರೆ ಗಾಳಿ, ಅವನಿ ಅಂದರೆ ಭೂಮಿ ಅಂದರೆ ಮಣ್ಣು.
ಹ್ಮ್ ಹ್ಮ್ ಹ್ಮ್
ಪಂಚತತ್ವಗಳಲ್ಲಿ ಬೆಂಕಿಯನ್ನು ಹೊರತುಪಡಿಸಿ ಉಳಿದೆಲ್ಲವೂ ಕೂಡ ಈಗಿನ ಕಾಲಮಾನದಲ್ಲಿ ಕಲುಷಿತ ಆಗಿರುವುದರಿಂದ ಅವುಗಳನ್ನೆಲ್ಲವನ್ನ ಆಮೂಲಾಗ್ರವಾಗಿ ಪರಿಶುದ್ಧಗೊಳ್ಳಬೇಕು ಅಂತ ಹೇಳುವಂತಹ ಉದ್ದೇಶವನ್ನಿಟ್ಟುಕೊಂಡು ನಾವು ಆ ಪಾವನಿ ಅಂತ ಹೇಳುವಂತಹ ಹೆಸರಿನ ಮೂಲಕ ನಮ್ಮ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ.
ಓಕೆ.
ಇದು ಸಾಮಾನ್ಯ 5 ವರ್ಷಗಳ ಕೆಳಗೆ ನಾವು ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ವಿ.
ಹ್ಮ್ ಹ್ಮ್
ನಾವು ಇಬ್ಬರೂ ಕೂಡ ಶ್ರೀ ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಎಂಜಿನಿಯರಿಂಗಿನಲ್ಲಿ ಎಂಜಿನಿಯರಿಂಗ್ ಇನ್ ಎನ್ವೈರ್ಮೆಂಟಲ್ ಡಿಪಾರ್ಟ್ಮೆಂಟಲ್ಲಿ ಮುಗಿಸಿದ ಮೇಲೆ
ಹ್ಮ್ ಹ್ಮ್ ಹ್ಮ್
ನಾನು ಉನ್ನತ ಶಿಕ್ಷಣಕ್ಕಾಗಿ ಹೊರಗೆ ಬಂದರೆ ಚಿನ್ಮಯ MCF Mangalore Chemicals and Fertilisers ಅಂತ ಹೇಳುವಂಥ ಸಂಸ್ಥೆಯಲ್ಲಿ ಎಂಜಿನಿಯರ್ ಆಗಿ ಅಲ್ಲಿ ಸೇರಿದರು. ತದನಂತರ ಒಂದು 8 ವರ್ಷಗಳ ಕಾಲ ಅವರು ಅಲ್ಲಿ ಕಾರ್ಯ ಸೇವೆ ಸಲ್ಲಿಸಿ, ನಾನು ನನ್ನ ಉನ್ನತ ಶಿಕ್ಷಣವನ್ನು ಮುಗಿಸಿದ ನಂತರ ನಾವು ಏನಾದರೂ ಒಂದು ಪರಿಸರದ ನಮ್ಮ ಕಲಿತಂತಹ ಫೀಲ್ಡ್ನಲ್ಲೇ ಏನಾದರೂ ಒಂದು ಹೊಸ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಹುಟ್ಟುಹಾಕುವಂಥದ್ದು.
ಹ್ಮ್. ಓಕೆ. ಸೊ ಚಿನ್ಮಯ ಅವರೇ, ನೀವು ಇಬ್ಬರೂ ಕೂಡ ಎನ್ವೈರ್ನ್ಮೆಂಟಲ್ I mean engineering ಮಾಡಿರೋದ್ರಿಂದ ಆ ಒಂದು ಪರಿಸರ ಸ್ನೇಹಿಯಾಗೇ ಆಲೋಚನೆ ಮಾಡಿ ಆ ನಿಟ್ಟಿನಲ್ಲೇ ಒಂದು ಕಂಪ್ನಿ ಕೂಡ ಸ್ಟಾರ್ಟ್ ಮಾಡಿದ್ದೀರಾ. ಸೊ ನಿಮ್ಮ ಕಂಪ್ನಿ ಇವರು ಆಗಲೇ ಹೇಳಿರೋ ಹಾಗೆ ಯಾವ ರೀತಿ ವರ್ಕ್ ಮಾಡ್ತಾ ಇದೆ ಅಂದರೆ ಎಕೋ ಫ್ರೆಂಡ್ಲಿ ಆಗಿರುವಂತಹ ಕಂಪ್ನಿ ನಿಮ್ಮದು ಯಾವ ಕೆಲಸಗಳನ್ನ ಮಾಡ್ತಾ ಇದೆ?
aapaavani ಎನ್ನುವಂಥದ್ದು ಈಗ ನಾವು ಕೈಗಾರಿಕೆಯಿಂದ ಬರುವಂತಹ ಕಲುಷಿತ ನೀರು, ಅದನ್ನು ಬಗ್ಗೆ ಅದನ್ನು ನಾವು ಶುದ್ಧೀಕರಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಈಗ ಕೈಗಾರಿಕೆಗಳಲ್ಲಿ ಬರುವ ನೀರನ್ನು ಶುದ್ಧೀಕರಣ ಘಟಕಗಳನ್ನು ಸ್ಥಾಪಿಸುವಂಥದ್ದು, ಅಥವಾ ಈಗ ಹೆಚ್ಚಿನ ಈಗ ಶುದ್ಧೀಕರಣ ಘಟಕಗಳು ಅಂದರೆ ನಮ್ಮ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಸ್, ಅದು ಹೆಚ್ಚಿನಗಳು ವರ್ಕ್ ಆಗ್ತಾ ಇರುವುದಿಲ್ಲ.
ಹ್ಮ್
ಅದು ಯಾವ ರೀತಿಯಲ್ಲಿ ಅದು ಕಾರ್ಯನಿರ್ವಹಿಸಬೇಕು ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಿರುವುದಿಲ್ಲ.
ಹ್ಮ್
ಅಂತವನ್ನು ನಾವು ಸರಿ ಮಾಡಿ ಕೊಡುವ ನಿಟ್ಟಿನಲ್ಲಿ ಕೂಡ ನಾವು ಇದು ಮಾಡ್ತಾಯಿದ್ದೇವೆ. ನಾವು ಅದನ್ನು ರೀ ಇಂಜಿನಿಯರಿಂಗ್ ಅಂದರೆ ವರ್ಕ್ ಆಗ್ತಾ ಇಲ್ಲದನ್ನು ನಾವು ವಾಪಸ್ ಅದನ್ನು ರೀ ಇಂಜಿನಿಯರಿಂಗ್ ಮಾಡಿ ಅದನ್ನು ಅಪ್ಗ್ರೇಡ್ ಮಾಡಿ ಕೂಡ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಈಗಿನ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅದನ್ನು ನೀರನ್ನು ಉನ್ನತ ಮಟ್ಟಿನಲ್ಲಿ ಶುದ್ಧೀಕರಣ ಮಾಡುವ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸ್ತಿದ್ದೇವೆ.
ಹ್ಮ್ ಹ್ಮ್. ಓಕೆ. ಈಗ ನೀರನ್ನು ಶುದ್ಧೀಕರಣ ಮಾಡೋದು ಅಂದರೆ ಅದೊಂದು ಕಾಂಪ್ಲೆಕ್ಸ್ ಪ್ರೊಸೀಜರ್ ಅಂತಲೇ ಹೇಳ್ಬೋದು.
ಕರೆಕ್ಟ್.
ಯಾವೆಲ್ಲ ಕಾಂಪ್ಲೆಕ್ಸಿಟಿ ಇರುತ್ತೆ ಅದರಲ್ಲಿ? ಈಗ ಎಸ್ಪೆಷಲಿ ಇಂಡಸ್ಟ್ರಿಯಲ್ ವೇಸ್ಟ್ ಅಂತ ಬಂದಾಗ ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ, ಮತ್ತು ಒಂದೊಂದು ಸಲ ನೀವೇ ಒಂದು ಆಯಿಲ್ ಔಟ್ ಆಗ್ಬೋದು, I mean ಕೆಲವು ಸಲ ಬ್ಲಡ್ ಇರ್ಬೋದು, ಅನಿಮಲ್ ವೇಸ್ಟ್ ಇರ್ಬೋದು, ಅದು ಕೂಡ ಆಚೆ ಬರುವಂಥದ್ದು ಇರುತ್ತೆ.
ಕರೆಕ್ಟ್. ಕರೆಕ್ಟ್. ಕರೆಕ್ಟ್.
ಸೊ ಅದನ್ನೆಲ್ಲ ಯಾವ ರೀತಿ ನೀವು ಅಡ್ರೆಸ್ ಮಾಡ್ತೀರಾ?
ಹಾಂ, ಇವಾಗ ವೇಸ್ಟ್ ವಾಟರ್ ಅಂತ ಬಂದರೆ ಎರಡು ರೀತಿಯ ವೇಸ್ಟ್ ವಾಟರ್ಗಳು. ಒಂದು ಡೊಮೆಸ್ಟಿಕ್ ಸೀವೇಜ್, ನಮ್ಮ ಮನೆಗಳಲ್ಲಿ ಉತ್ಪತ್ತಿ ಆಗುವಂತಹ ಕೊಳಚೆ ನೀರು.
ಹ್ಮ್ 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 ಹ್ಮ್
ಇನ್ನೊಂದು ಇಂಡಸ್ಟ್ರಿಯಲ್ ವೇಸ್ಟ್ ವಾಟರ್. ಈ ಡೊಮೆಸ್ಟಿಕ್ ವೇಸ್ಟ್ ವಾಟರ್ ಅಂತ ಹೇಳುವಂಥದ್ದು ಬಹಳ ಸರಳವಾಗಿರ್ತದೆ ಶುದ್ಧೀಕರಣ ಮಾಡಲಿಕ್ಕೆ ಕಂಪೇರ್ ಟು ಇಂಡಸ್ಟ್ರಿಯಲ್ ಎಫ್ಲುವೆಂಟ್.
ಹ್ಮ್ ಹ್ಮ್
ಈಗ ಕಾರ್ಖಾನೆಗಳಿಂದ ಬರುವ ವೇಸ್ಟ್ ವಾಟರ್ಗಳಲ್ಲಿ ಬರುವಂಥ ತ್ಯಾಜ್ಯದ ಪರ್ಸಂಟೇಜಿಗೂ ನಮ್ಮ ಮನೆಗಳಲ್ಲಿ ಉತ್ಪತ್ತಿಯಾಗುವಂಥ ತ್ಯಾಜ್ಯದ ನೀರಿನ ಪರ್ಸಂಟೇಜ್ ಆಫ್ ಕಾಂಪ್ಲೆಕ್ಸಿಟಿಗೂ ಬಹಳ ವ್ಯತ್ಯಾಸ.
ಹ್ಮ್ ಹ್ಮ್
ನಾವು ಇಷ್ಟವರೆಗೆ ಕೆಲಸ ಮಾಡಿದ್ರಲ್ಲಿ ಕಾರ್ಖಾನೆಗಳಿಂದ ಬರುವಂತಹ ವೇಸ್ಟ್ ವಾಟರ್ ನಾವು ಯಾವ ರೀತಿ ಆಪಾವನಿಯಲ್ಲಿ ಒಂದು ಸಮಸ್ಯೆಯನ್ನು ಕೈಗೆ ತಗೊಳ್ತೇವೆ ಅಂತ ಹೇಳಿದರೆ, ನಾವು ಪ್ರತಿ ವೇಸ್ಟ್ ವಾಟರನ್ನು ಒಂದು ಮನುಷ್ಯನ ರೀತಿಯಲ್ಲಿ ಅದನ್ನು ಟ್ರೀಟ್ ಮಾಡ್ತೇವೆ.
ಹ್ಮ್
ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವನ ಶಾರೀರಿಕವಾದಂತಹ ಬದಲಾವಣೆಗಳು ಅಥವಾ ಅವನಿಗೆ ಬರುವಂತಹ ಆರೋಗ್ಯಗಳು ಅಥವಾ ಸಮಸ್ಯೆಗಳು ಇನ್ನೊಬ್ಬ ವ್ಯಕ್ತಿಗೆ ಬರುವುದಕ್ಕಿಂತ ಭಿನ್ನವಾಗಿರ್ತದೆ.
ಹ್ಮ್ ಹ್ಮ್
ಒಬ್ಬ ವೈದ್ಯ ಒಬ್ಬ ಪೇಷಂಟನ್ನು ನೋಡುವಾಗ ಅವನ ಪ್ರೇಯರ್ ಎಕ್ಸ್ಪೀರಿಯನ್ಸ್ ಎಷ್ಟಿದ್ರೂ ಕೂಡ ಆ ಪೇಷಂಟಿನ ಮೇಲೆ ಅವನ 100% ಫೋಕಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅವನ ಅನುಭವಕ್ಕಿಂತ ಹೆಚ್ಚಾಗಿ ಆ ವ್ಯಕ್ತಿಯ ಮೇಲಿನ ಪರಿಣಾಮಗಳೇನು ಅಂತ ಹೇಳಿ. ಅದೇ ರೀತಿ ನಮ್ಮ ತ್ಯಾಜ್ಯ ನೀರಿಗೂ ಕೂಡ ಒಂದು ಕಾರ್ಖಾನೆಯಲ್ಲಿಯೇ ಬರುವ ನೀರು ಬೆಳಿಗ್ಗೆ ಒಂದು ರೀತಿ ಬಂದರೆ ಸಂಜೆ ಇನ್ನೊಂದು ರೀತಿ ಬರ್ತದೆ.
ಹ್ಮ್
ಹಾಗಾಗಿ ಆ ತ್ಯಾಜ್ಯ ನೀರಿನ ಕ್ಯಾರೆಕ್ಟರಿಸ್ಟಿಕ್ಸ್ ಏನೇನು ವ್ಯತ್ಯಾಸಗಳಿರ್ತದೆ ಅದರ ಎಲ್ಲದರ ನಾವು ಆ length and breadth of that effluent ಅಂತ ಹೇಳುವುದನ್ನು ನಾವು ಆದಷ್ಟು ಅದನ್ನು ಅರ್ಥೈಸಿಕೊಂಡು ನಮ್ಮ ಸಂಸ್ಥೆಯಲ್ಲಿ ನಾವು ತಗೊಂಡ ಪ್ರತಿ ಪ್ರಾಜೆಕ್ಟಿನಲ್ಲಿ ಕೂಡ ನಾವು ಅಷ್ಟು ಆಳವಾದಂತಹ ದೀರ್ಘವಾದಂತಹ ಅಧ್ಯಯನದ ಮೂಲಕ ಮಾತ್ರ ನಾವು ಪ್ರಾಜೆಕ್ಟ್ಗಳನ್ನು ತಗೊಳ್ತೇವೆ.
ಹ್ಮ್
ಹಾಗೇ ನಾವು ತಗೊಂಡ ಕೂಡಲೇ ಏನಾಗ್ತದೆ ಕೇಳಿದರೆ, ನಾಳೆ ನಾವು ಕೊಟ್ಟಂಥ ಒಂದು ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ ಆ ನೀರಿಗೆ ಅದು ಅಷ್ಟು ಸಮಂಜಸ ಅಂತ ಆಗದಿದ್ದರೆ, ಆ ಟ್ರೀಟ್ಮೆಂಟ್ ನಾವು 100ಕ್ಕೆ 100% ಟ್ರೀಟ್ಮೆಂಟಿಗೆ ಡಿಸೈನ್ ಮಾಡಿದರೆ ಪ್ರಾಯಶಃ 70% ಮಾತ್ರ ಶುದ್ಧೀಕರಣ ಆಗ್ಬೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ಅಥವಾ ಅಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು, ಬಯೋಲಾಜಿಕಲ್ ಸಿಸ್ಟಮ್, ಮೈಕ್ರೋ ಆರ್ಗ್ಯಾನಿಸಮ್ಸ್ ಏನಿರ್ತದೆ, ಕೊನೆಯದಾಗಿ ಅವುಗಳೇ ನಮ್ಮ ನೀರನ್ನು ಶುದ್ಧೀಕರಣ ಮಾಡೋದು.
ಹ್ಮ್
ಎಷ್ಟೇ ಮೆಷಿನರಿಗಳು, ತಂತ್ರಜ್ಞಾನ, ತಾಂತ್ರಿಕತೆ ತಂದರೂ ಕೂಡ ಕೊನೆಯದಾಗಿ ಅಲ್ಲಿರುವಂತಹ ಆ ಹಂಬಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಎಷ್ಟು ಎಫಿಷಿಯೆಂಟಾಗಿ ಟ್ರೀಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅದರ ಮೇಲೆ ಶುದ್ಧೀಕರಣದ ಪರ್ಸೆಂಟೇಜ್ ಡಿಸೈಡ್ ಆಗಿರ್ತದೆ. ಸೊ ನಾವು ಆದಷ್ಟು ಆ ಮೈಕ್ರೋ ಆರ್ಗ್ಯಾನಿಸಮ್ಗಳಿಗೆ ಯಾವುದೇ ಸ್ಟ್ರೆಸ್ ಬಾರದ ರೀತಿಯಲ್ಲಿ, ಅವುಗಳಿಗೆ ವ್ಯತಿರಿಕ್ತವಾದಂತಹ ವಾತಾವರಣವನ್ನು ಕೊಡದೇ ಇರುವ ರೀತಿಯಲ್ಲಿ ಏನು ಕ್ರಮಗಳನ್ನು ನಾವು ಕೈಗೊಳ್ಳಬೇಕು ಅದನ್ನು ನಾವು ತೆಗೆದುಕೊಂಡ್ರೆ ಪ್ರಾಯಶಃ ಎಲ್ಲ ಶುದ್ಧೀಕರಣ ಘಟಕಗಳು ಆದಷ್ಟು 100ಕ್ಕೆ 100% ಹತ್ತಿರ ಶುದ್ಧೀಕರಣ ಮಾಡಲಿಕ್ಕೆ ಸಾಧ್ಯ ಉಂಟು.
ಹ್ಮ್
ಸೊ ಅದನ್ನು ತಲುಪುವುದರ ಜೊತೆ ಜೊತೆಗೆ ನಾವು ರಿಸೋರ್ಸ್ಗಳನ್ನು ಯಾವ ರೀತಿ ಯೂಟಿಲೈಸ್ ಮಾಡ್ತೇವೆ.
ಹ್ಮ್ ಹ್ಮ್
ಈಗ ಇದ್ದ ಪ್ಲ್ಯಾಂಟ್ಗಳು ಮುಂಚೆ ಯಾವುದಾದ್ರೂ ಸಂಸ್ಥೆಯಲ್ಲಿ ಇದ್ದರೆ ಅದನ್ನು ನಾವು ವೇಸ್ಟ್ ಮಾಡದೆ ಅದನ್ನೇ ಬಳಸಿಕೊಂಡು ಮತ್ತೆ ಚಿನ್ಮಯ್ ಅವರು ಹೇಳಿದಾಗೆ ರೀ ಇಂಜಿನಿಯರ್ ಮಾಡುವ ರೀತಿಯಲ್ಲಿ ಅದನ್ನೇ ಎಷ್ಟರ ಮಟ್ಟಿಗೆ ಆಪ್ಟಿಮೈಸ್ ಆಗಿ ಬಳಸ್ಬೋದು.
ಹ್ಮ್ ಹ್ಮ್
ಬಳಸುವುದರ ಮೂಲಕವಾಗಿ ಶುದ್ಧೀಕರಣದ ಪರ್ಸಂಟೇಜ್ ಎಫಿಷಿಯನ್ಸಿ ಏನಿದೆ ಅದರಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸ ಆಗದ ರೀತಿಯಲ್ಲಿ, ಯಾಕಂದರೆ ಶುದ್ಧೀಕರಣ ಮಾಡಿದ ನೀರು ಎಷ್ಟು ಮರುಬಳಕೆ ಆಗ್ತದೆ ಅಂತ ಹೇಳೋದ್ರ ಮೇಲೆ ನೀವು ಹಾಕಿದ ದುಡ್ಡು.
ಓಕೆ. ಹ್ಮ್ ಅದು ಎಷ್ಟು ಯೋಗ್ಯ ಬಳಕೆ ಮಾಡೋಕ್ಕೆ.
ಹೌದು, ನೀವು ಯಾಕೆಂತಂದರೆ ಶುದ್ಧೀಕರಣ ಘಟಕಕ್ಕೆ ಹಾಕಿದ ನೀರಿಗೆ ದುಡ್ಡಿಗೆ ಅದರಿಂದ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಹೇಳೋದು ದುಡ್ಡಿನ ಮೂಲಕ ತಗೊಳ್ಳೋದು ಕಷ್ಟ.
ಹ್ಮ್ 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 ಹ್ಮ್
ಬದಲಾಗಿ ಶುದ್ಧೀಕರಣಗೊಂಡ ನೀರನ್ನು ನಾವು ಎಷ್ಟು ಮರುಬಳಸ್ತೇವೆ ಅದರಿಂದಾಗಿ ನಾನು ಹಾಕಿದ ಹಣ ಎಷ್ಟು ವಾಪಸ್ ಬಂತು ಅಂತ ನಾವು ತಿಳ್ಕೊಳ್ಬೋದು ಅಷ್ಟೇ.
ಹ್ಮ್
ಅದು ಮಾತ್ರ ನಮಗೆ ಸಮಾಧಾನ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಇಲ್ಲದಿದ್ದರೆ ನಾವು ನೀರಿಗೆ 1 ಲೀಟರ್ ಶುದ್ಧ ನೀರಿಗೆ 10 ಪೈಸೆ ಕೊಟ್ಟು ತಗೊಳ್ಳೋದಕ್ಕೂ ಶುದ್ಧೀಕರಣಗೊಂಡ ನೀರನ್ನು ನಾವು ಬಳಸುವುದರಿಂದ 10 ಪೈಸೆ ಉಳಿಸುವುದರಿಂದಲೂ ನಾವು ಹಾಕಿದ ದುಡ್ಡನ್ನು ನನಗೆ ವಾಪಸ್ ಬಂತು ಅಂತ ಹೇಳುವಂತಹ ಚಿಂತನೆಯನ್ನು ನಮ್ಮ ಗ್ರಾಹಕರು ಮಾಡಿದಾಗ ಪ್ರಾಯಶಃ ಪ್ರತಿಯೊಂದು ಇಂಡಸ್ಟ್ರಿಯವರು ಕೂಡ ಆ ರೀತಿ ಮಾಡಲಿಕ್ಕೆ ಸಾಧ್ಯ.
ಹಾಂ. ಹ್ಮ್ ಹ್ಮ್ ಹ್ಮ್
ಈಗಿನ ದಿನದಲ್ಲಿ ನಾವು ನೋಡಿದಾಗ ಬಹಳಷ್ಟು ಕಾರ್ಖಾನೆಯವರು ಈ ರೀತಿಯಾದಂಥ ಚಿಂತನೆಯನ್ನು ಮಾಡುವುದರ ಮೂಲಕ ಪರಿಸರಕ್ಕೆ ಒಂದು ಹಾನಿ ಆಗದ ರೀತಿಯಲ್ಲಿಯೂ ಆಯಿತು.
ಹ್ಮ್
ನೀರು ಅಂತ ಹೇಳುವಂಥದ್ದು ಬಹಳ ಅಮೂಲ್ಯ ಆಗಿರುವುದರಿಂದ ಹೊಸ ನೀರಿನ ಶೋಧವನ್ನು ಮಾಡುವುದರ ಬದಲಾಗಿ ನಮ್ಮಲ್ಲಿ ತ್ಯಾಜ್ಯ ಉತ್ಪತ್ತಿಯಾಗುವ ನೀರನ್ನೇ ಮರುಬಳಕೆ ಮಾಡುವುದರಿಂದ ಎಷ್ಟು ನೀರನ್ನು ಕಡಿಮೆ ಬಳಸ್ಬೋದು. ಯಾಕೆ ಕೂಲಿಂಗ್ ಟವರ್ಗಳಿರ್ತದೆ, ಬಾಯ್ಲರ್ ಇರ್ತದೆ, ಅಥವಾ ಕೆಲವು secondary washing purposes, toilet flushing, ಇದಕ್ಕೆ ಅತಿ ಹೆಚ್ಚಿನ ನೀರು ಬೇಕಾಗುವಂಥದ್ದು ಕಾರ್ಖಾನೆಗಳಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಅವುಗಳನ್ನು ಪ್ರಾಯಶಃ ಈ ಶುದ್ಧೀಕರಣಗೊಂಡ ನೀರನ್ನು ಬಳಸುವುದರಿಂದ ಕಡಿಮೆ ಮಾಡ್ಬೋದು.
ಹ್ಮ್.
ಆ ನಿಟ್ಟಿನಲ್ಲಿ ಕಾರ್ಖಾನೆಯವರು ಕೂಡ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ನಮ್ಮ ಟೆಕ್ನಿಕಲ್ ಎಬಿಲಿಟಿಯನ್ನು ಬಳಸಿಕೊಂಡು ನಾವು ಅವರಿಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗ್ತದೆ ಅದನ್ನು ಮಾಡಲಿಕ್ಕೆ ನಾವು ಕೂಡ ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಓಕೆ. ಆ್ಯಂಡ್ ನೀವೇ ಹೇಳಿದ ಹಾಗೆ ಇವಾಗ ಒಂದು ಆಧುನಿಕ ತಂತ್ರಜ್ಞಾನವನ್ನು ನೀವು ಕೂಡ ಬಳಸ್ಕೋತಾ ಇದ್ದೀರಾ. AI enabled technology ಈಗ ಆಲ್ಮೋಸ್ಟ್ ಎಲ್ಲ ಫೀಲ್ಡ್ನಲ್ಲೂ ಯೂಸ್ ಆಗ್ತಾ ಇದೆ. ಸೊ ನಿಮ್ಮ ಸಿಸ್ಟಮ್ಗಳಲ್ಲಿ ಯಾವ ರೀತಿ ಅಳವಡಿಸ್ಕೋತಾ ಇದ್ದೀರಾ ಈ ಒಂದು ತಂತ್ರಜ್ಞಾನನ?
ಈಗ ಇರುವಂಥ ಎಲ್ಲ ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ಸ್ ನಾವೇನು ನೋಡ್ತಾ ಇದ್ದೇವೆ, ಅದು ಹೆಚ್ಚಾಗಿ ಮ್ಯಾನ್ಯುವಲ್ ಆಪರೇಟೆಡ್.
ಹ್ಮ್. ಹ್ಮ್.
ಯಾರೊಬ್ಬ ಅದಕ್ಕೆ ಸ್ಕಿಲ್ಡ್ ಆಪರೇಟರ್ ಬೇಕಾಗತ್ತೆ.
ಹ್ಮ್.
ಈಗ ಅದೊಂದು ಕಾಂಪ್ಲೆಕ್ಸ್ ಸಿಸ್ಟಮ್ STP ಅಥವಾ ETP ಅನ್ನುವಂಥದ್ದು.
ರೈಟ್.
ಸೊ ಅದಕ್ಕೆ ಆಪ್ರೇಟರ್ ಇರುವ ಅವನು ಎಷ್ಟು ಸರಿಯಾಗಿ ಆಪ್ರೇಟ್ ಮಾಡ್ತಾನೆ ಎನ್ನುವುದರ ಮೇಲೆ ಅದು ಎಷ್ಟು ಸರಿಯಾಗಿ ವರ್ಕ್ ಆಗತ್ತೆ ಅನ್ನೋದು.
ಹ್ಮ್. ಹ್ಮ್.
ಈಗ ನಾವು ಎಷ್ಟು ಅಪಾರ್ಟ್ಮೆಂಟ್ ಆಗಿರ್ಬೋದು, ಎಷ್ಟು ಇಂಡಸ್ಟ್ರಿ ನೋಡುವಾಗ ಅಲ್ಲಿನ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಸ್ ವರ್ಕ್ ಆಗ್ತಾ ಇರುವುದಿಲ್ಲ.
ಹ್ಮ್.
ಅವರಿಗೆ ಯಾವ ರೀತಿಯಲ್ಲಿ ನೀರು ಬೇಕೋ ಆ ರೀತಿ ಬರ್ತಾ ಇರುವುದಿಲ್ಲ ಟ್ರೀಟೆಡ್ ವಾಟರ್.
ಹ್ಮ್. ಹ್ಮ್.
ಇದು ಯಾಕೆ ಅವರು ಹಾಕಿರೋ ಅಷ್ಟು ಆಲ್ರೆಡಿ ಇನ್ವೆಸ್ಟ್ ಮಾಡಿರ್ತಾರೆ, ಮತ್ತು ಒಬ್ಬ ಆಪ್ರೇಟರ್ನ ಮೇಲೆ ಅದು ಡಿಪೆಂಡ್ ಆಗುವಾಗ ಅವ್ರು ಹಾಕಿದ ಇನ್ವೆಸ್ಟ್ಮೆಂಟ್ ವ್ಯರ್ಥ ಆಗತ್ತೆ.
ಹ್ಮ್. ಕರೆಕ್ಟ್.
ಸೊ ಈ ನಿಟ್ಟಿನ ನಾವು ನೋಡುವಾಗ ನಮಗೀಗ ಆಲ್ರೆಡಿ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಎನ್ವೈರ್ಮೆಂಟಲ್ ಇಂಜಿನಿಯರಿಂಗಲ್ಲಿ ನಾವು ಆಲ್ರೆಡಿ ಓದಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಹಾಗೆಯೇ ನಮ್ಮ ಟೀಮಿನಲ್ಲಿ ನನ್ನ ಹೆಂಡತಿ, ಅವಳು ಆಲ್ರೆಡಿ ಅವಳದ್ದು PhDನ ಇದರಲ್ಲಿ AIML ಇದೆ.
ಹ್ಮ್. ಹ್ಮ್.
ಸೊ ಅವಳನ್ನು ಇನ್ವಾಲ್ವ್ ಮಾಡಿಕೊಂಡು ನಾವು ಒಂದು ನಮ್ಮ ಇಬ್ಬರದ್ದು ಎಕ್ಸ್ಪರ್ಟೀಸನ್ನು ಕಂಬೈನ್ ಮಾಡಿಕೊಂಡು ಒಂದು ಟೂಲನ್ನು ನಾವು ಡೆವಲಪ್ ಮಾಡ್ತಾ ಇದ್ದೇವೆ.
ಓಕೆ.
ಸೊ ಇದರಿಂದಾಗಿ ಈ ಸ್ಕಿಲ್ಡ್ ಆಪ್ರೇಟರ್ನಿಂದ ಬರುವಂಥ ಇಶ್ಯೂಸ್ಗಳು, ಈ non working ETPs R STPಸನ್ನು completely ಒಂದು ಆಟೋಮೇಟ್ ಮಾಡುವ ನಿಟ್ಟಿನಲ್ಲಿ ನಾವೊಂದು ಟೂಲ್ ಡೆವಲಪ್ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದರ ಜೊತೆಗೆ ನಮ್ಮ ಎಲ್ಲ ವೇಸ್ಟ್ ವಾಟರ್ಲಿರುವ ಪ್ಯಾರಾಮೀಟರ್ಸನ್ನು ಅನಲೈಸ್ ಮಾಡಲಿಕ್ಕೆ ಸೆನ್ಸರ್ಸ್, ಅದರಿಂದ ಬರುವ ಫೀಡ್ಬ್ಯಾಕ್ ತಗೊಂಡು ನಾವು ಅದರಲ್ಲಿ ಬರುವಂಥ ಬಯೋಕೈನೆಟಿಕ್ಸ್ ಇದನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು AIML ಜೊತೆ ಕಂಬೈನ್ ಮಾಡಿಕೊಂಡು ಬರುವಂಥ ಟೂಲ್ ಅದಿನ್ನು ಕೆಲವೇ ಸಮಯದಲ್ಲಿ ಅದನ್ನು ಹೊರಗೆ ತರಲಿಕ್ಕಿದ್ದೇವೆ.
Okay. Okay.
So ಈ ನಿಟ್ಟಿನಲ್ಲಿ ನಮ್ಮ ಕಾರ್ಯಾಚರಣೆ ನಡೀತಾ ಇದೆ.
Okay, very nice. So ಈಗ ಈ ಒಂದು ಇಂಪ್ಲಿಮೆಂಟೇಷನ್ನು ಯಾವ ಏರಿಯಾಸಲ್ಲಿ ಮತ್ತು ಯಾವ್ಯಾವ ಪ್ಲೇಸಸಲ್ಲಿ ಆಗಿದೆ ಈಗ ಆಲ್ರೆಡಿ?
ಈಗ ನಾವು ಮಾಡ್ತಾ ಇರುವಂತಹ ವರ್ಕ್ ಕರ್ನಾಟಕ ಮಾತ್ರ ಅಲ್ಲ, ನಮಗೆ ಕೆಲಸಗಳು ಟೋಟಲಾಗಿ 5 ರಾಜ್ಯಗಳಲ್ಲಿ ನಾವು ಈಗಾಗಲೇ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳು ಅಲ್ಲಿ ಲೋ ಎಫಿಷಿಯೆಂಟ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳನ್ನು ನಾವು ಕೈಗೆ ತಗೊಂಡು ಅದನ್ನು ಆದಷ್ಟು ಮತ್ತು ಇನ್ನು ಉನ್ನತೀಕರಣ ಮಾಡಿ, ನಮ್ಮದು ಎಕ್ಸ್ಪರ್ಟೈಸ್ ಇರುವಂಥದ್ದು ಮೆಂಬ್ರೇನ್ ಫಿಲ್ಟ್ರೇಷನ್ ಅಂತ ಹೇಳುವಂಥದ್ದು. ಅದು ಈಗಿನ ಅತ್ಯಾಧುನಿಕವಾದಂತಹ ಟರ್ಷರಿ ಟ್ರೀಟ್ಮೆಂಟ್, ಅಂದರೆ ಕೊನೆಯದಾಗಿ ಶುದ್ಧೀಕರಣಗೊಳ್ಳುವಂತಹ ವ್ಯವಸ್ಥೆಯನ್ನು ಮುಂಚೆ ನಾವು ಸ್ಯಾಂಡ್ ಮತ್ತು ಕಾರ್ಬನ್ನನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ವಿ.
ಹ್ಮ್. ಹ್ಮ್. ಹ್ಮ್.
ಈಗಿನ ಬದಲಾದ ಕಾಲಘಟ್ಟದಲ್ಲಿ ಬರುವಂತಹ ನೀರಿನ ಕ್ವಾಂಟಿಟಿಯು ಜಾಸ್ತಿ ಇರೋದ್ರಿಂದ, ಮರುಬಳಕೆ ಮಾಡಬೇಕಿದ್ರೆ ಅದಕ್ಕೆ ಬೇಕಾದ ಶುದ್ಧೀಕರಣದ ಎಫಿಷಿಯನ್ಸಿ ಜಾಸ್ತಿ ಬೇಕಾಗಿರೋದ್ರಿಂದ ಈ ಮೆಂಬ್ರೇನ್ ಫಿಲ್ಟ್ರೇಷನ್ ಅಂತ ಹೇಳುವಂಥದ್ದು ನಮಗೆ ಬಹಳ ಉಪಯುಕ್ತವಾಗಿ ಬಳಕೆಗೆ ಸಾಧ್ಯ.
ಹ್ಮ್.
ಸೊ ಹಾಗಾಗಿ ನಾವು ಮೆಂಬ್ರೇನ್ ಫಿಲ್ಟ್ರೇಷನನ್ನು ಆದಷ್ಟು ಎಕ್ಸಿಸ್ಟಿಂಗ್ ಸೆಕೆಂಡರಿ ಟ್ರೀಟ್ಮೆಂಟಿನಲ್ಲೇ ಅದನ್ನು ಬಳಸಿಕೊಂಡು ಅಲ್ಟ್ರಾ ಫಿಲ್ಟ್ರೇಷನ್ ಮೂಲಕ ನೀರನ್ನು ಹೊರಗೆ ತೆಗೆಯುವಂತಹ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ.
ಹ್ಮ್. ಓಕೆ.
ಅದರಿಂದಾಗಿ ಬೇಕಾಗುವ ಜಾಗದ ಟೋಟಲ್ ಫುಟ್ ಪ್ರಿಂಟ್ಸ್, ಈಗ ಜಾಗಕ್ಕೆ ಸಮಯಕ್ಕೆ ಹೇಗೆ ವ್ಯಾಲ್ಯೂ ಇದೆ, ಜಾಗಕ್ಕೂ ಕೂಡ ಅಷ್ಟೇ ವ್ಯಾಲ್ಯೂ ಈಗ ಇದೆ ಡೆವಲಪ್ ಆಗ್ತಾ ಇರುವುದರಿಂದ.
ಹ್ಮ್
ಸೊ ಹಾಗಾಗಿ ಅತ್ಯಂತ ಕಡಿಮೆ ಏರಿಯಾದಲ್ಲಿ ನಮಗೆ ಅತ್ಯಂತ ಆಪ್ಟಿಮೈಸ್ಡ್ ಟ್ರೀಟ್ಮೆಂಟನ್ನು ತೆಗಿಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ.
ಹ್ಮ್
ಸೊ ಹಾಗೆ 5 ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿಯ ಎಲ್ಲ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳ ಡೇಟಾವು ಕೂಡ ನಮ್ಮ ಹತ್ರ ಇರುವುದರಿಂದ ನಾವು ಪ್ರಾರಂಭ ಮಾಡಿದ ದಿನದಿಂದಲೂ ಕೂಡ ಕಳೆದ 5 ವರ್ಷಗಳಲ್ಲಿ ನಾವು ಹಾಕಿದ ಎರಡನೇ ಪ್ಲ್ಯಾಂಟಿನಿಂದಲೇ ನಾವು ಆದಷ್ಟು PLC ಮತ್ತು IoT ಅಂತ ಹೇಳುವಂಥ ತಂತ್ರಜ್ಞಾನದ ಮೂಲಕ ಡೇಟಾವನ್ನು ತಗೊಳ್ಳುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ನಮಗೆ ಒಂದು ಯೋಚನೆ ಇತ್ತು, ನಾವು ಎಷ್ಟೇ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳನ್ನು ಡಿಸೈನ್ ಮಾಡಿ ಚೆನ್ನಾಗಿ ಮಾಡಿಕೊಟ್ರೂ ನಾಳಿನ ದಿನ ಅದನ್ನು ಓಡಿಸುವ ಡ್ರೈವರ್ ಚೆನ್ನಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂತಾದರೆ ಯಾವ ರೀತಿ ಗಾಡಿ ಹಾಳಾಗ್ತದೆ, ಅದೇ ರೀತಿ ನಮ್ಮ ಟ್ರೀಟ್ಮೆಂಟ್ ಪ್ಲ್ಯಾಂಟು ಕೂಡ ಹಾಳಾಗುವ ಸಾಧ್ಯತೆ ಇರುವುದರಿಂದ ಆದಷ್ಟರ ಮಟ್ಟಿಗೆ ಅದನ್ನು ನಾವು ಆಟೋಮ್ಯಾಟಿಕ್ ಆಟೋ ಪೈಲಟ್ ಮೋಡಲ್ಲಿ ಫ್ಲೈಟ್ ಹಾರಿಸಿದಾಗೆ ನಮ್ಮ ಪ್ಲ್ಯಾಂಟು ಕೂಡ ಅಷ್ಟು ಲೀಲಾಜಾಲವಾಗಿ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಡೇಟಾವನ್ನು ಕಳೆದ 4 ವರ್ಷಗಳಿಂದ ಪಡ್ಕೊಳ್ತಾ ಇದ್ದೇವೆ. ಆ ಡೇಟಾಗಳ ಆಧಾರದ ಮೇಲೆ ನಮ್ಮ ಸಿಸ್ಟಮ್ನ ಒಳಗೆ ನಡೆಯುವಂಥ ಪ್ರಾಸೆಸ್ಗಳು ಯಾಕೆ ಅದನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಥವಾ ಅದು ಯಾವ ರೀತಿ ವ್ಯತಿರಿಕ್ತ ಆಗ್ತಾ ಇರ್ತದೆ ನೀರು ದಿನದಿಂದ ದಿನಕ್ಕೆ, ನೀರಿನಿಂದ ನೀರಿಗೆ, ಅದರ ಬಗೆಗಿನ ಒಂದು ಥೊರೋ ರಿಸರ್ಚನ್ನು ಮಾಡಿದ ಮೇಲೆ ನಮಗೆ ಗೊತ್ತಾಗಿರುವಂಥ ಅಂಶಗಳನ್ನು ನಾವು ತುಲನೆ ಮಾಡಿಕೊಂಡು ಅವುಗಳ ಮೂಲಕ ಬರುವಂತಹ ಡೇಟಾ ಪ್ರಾಸೆಸ್ ಮಾಡಿ ಅದರಿಂದ ಡಿಸಿಷನ್ ಮೇಕಿಂಗನ್ನು ಯಾವ ರೀತಿ ಇಂಪ್ರೂವೈಸ್ ಮಾಡುವುದು ಅಂತ ಹೇಳೋದ್ರ ಮೇಲೆ ನಾವು ಕೆಲಸ ಈಗಾಗಲೇ ಮಾಡಿರುವಂಥದ್ದು.
ಹ್ಮ್ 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 ಓಕೆ.
ಅದರ ಮೆಷಿನ್ ಲರ್ನಿಂಗ್ ಕೆಲಸ ನಡೀತಾ ಇರುವಂಥದ್ದು ಚಿನ್ಮಯ್ ಹೇಳಿದಾಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಅದರ ಮೂಲಕವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯಾವ ರೀತಿ ಬಳಕೆ ಮಾಡಿಕೊಂಡು ತಂತ್ರಜ್ಞಾನವೇ ಅತ್ಯಾಧುನಿಕ ನಾವು ಈಗ ಯೂಸ್ ಮಾಡ್ತಾ ಇರುವಂಥದ್ದು, ಅದಕ್ಕೂ ಕೂಡ ಈ ಸಾಫ್ಟ್ವೇರ್ ಟಚ್ಚನ್ನು ಕೊಟ್ಟರೆ ಆ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎರಡೂ ಕೂಡ ಬ್ಲೆಂಡ್ ಆಗಿ ಬರುವಾಗ ಪ್ರಾಯಶಃ ನಮಗೆ
ಹ್ಮ್ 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 ಅಕ್ಯುರಸಿ ರೇಟ್ ಕೂಡ ಜಾಸ್ತಿ ಆಗಿರುತ್ತೆ. ಹಾಂ.
ಝೀರೋ ಎರರಲ್ಲಿ ಸಿಸ್ಟಮ್ ರನ್ ಆಗಬೇಕು ಅಂತ ಹೇಳೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಅದರ ಕಡೆಗೆ ನಾವೀಗ ಕೆಲಸ ಮಾಡ್ತಾ ಇರುವಂಥದ್ದು.
ಓಕೆ. ಆ್ಯಂಡ್ ನಮ್ಮ ಜೀವಜಲ ನೀರು ಅನ್ನೋದು ಒಂದು ಅಮೂಲ್ಯವಾದ ನೈಸರ್ಗಿಕ ಸಂಪತ್ತು. ಇದು ದಿನನಿತ್ಯದ ಬಳಕೆಯಲ್ಲಿ ಎಷ್ಟು ಪೋಲಾಗ್ತಾ ಇದೆ ಅಂದರೆ ಅಗತ್ಯ ಇದ್ದರೂ ಇಲ್ಲದೇ ಇದ್ದರೂ ಈ ವೇಸ್ಟೇಜ್ನ ತಡೆಗಟ್ಟೋದು ಸಾಧ್ಯನೇ ಆಗೋದಿಲ್ಲ ಎಷ್ಟೋ ಸಲ. ಈ ನಿಟ್ಟಿನಲ್ಲಿ ನೀವು ನಿಮ್ಮ ಕಂಪ್ನಿ ಮೂಲಕ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ ಆಲ್ the best ಹೇಳ್ತಾ thank you so much ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದೆ.
Thank you.
ಈಗ ನಮ್ಮ ಜೊತೆ ಟ್ಯಾಡ್ ಏರ್ಕಾನ್ ಪ್ರೈವೇಟ್ ಲಿಮಿಟೆಡ್ನ ಫೌಂಡರ್ ಆಗಿರುವ ಏಡ್ರಿಯನ್ ಅವರಿದ್ದಾರೆ. ಇವ್ರ ಬಗ್ಗೆ, ಇವ್ರ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಮಸ್ತೆ madam.
So air condition harmful effects ನಮಗೆಲ್ಲ ಗೊತ್ತಿದ್ರು ಕೂಡ ಎಲ್ಲ ಸ್ಥಳಗಳಲ್ಲೂ ಈ AC ಅನ್ನೋದು ಬಳಕೆ ಮಾತ್ರ ನಿಂತಿಲ್ಲ, ಇನ್ನೂ ಹೆಚ್ಚಾಗ್ತಾನೆ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ನೀವು ಏರ್ನ ಪ್ಯೂರಿಫೈ ಮಾಡುವಂತಹ ಕೆಲಸ ನಿಮ್ಮ ಕಂಪ್ನಿ ಮೂಲಕ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ.
ನಾವು ಟ್ಯಾಡ್ ಏರ್ಕಾನ್ ಪ್ರೈವೇಟ್ ಲಿಮಿಟೆಡ್ ಇಯರ್ 2021ರಲ್ಲಿ ನಾವು ಇನ್ಕಾರ್ಪೊರೇಷನ್ ಮಾಡಿದ್ವಿ.
ಓಕೆ.
ಅದಾದಮೇಲೆ ನಾವು ಏರ್ ಫಿಲ್ಟ್ರೇಷನ್, ಅದ್ರ ಮುಂಚೆ ಏನು ಕೋವಿಡ್ ಬಂದು ಏರಿಂದಾಗಿ ಕೋವಿಡ್ ಸ್ಪ್ರೆಡ್ ಆಗಿ ಇನ್ಫೆಕ್ಷನ್ ರೇಟ್ ಆಗೋದ್ರಿಂದ ನಾವು ಏರಲ್ಲಿ ಫೋಕಸ್ ಮಾಡಿ ಏನಾದರೂ ಒಂದು ಪ್ರಾಡಕ್ಟ್ ಇದಕ್ಕೆ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಕೊಡಬೇಕು ಅಂತ ಒಂದು ಥಾಟ್ ಪ್ರಾಸೆಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಫಸ್ಟ್ ಏರ್ ಫಿಲ್ಟ್ರೇಷನಲ್ಲಿ ಪೇಟೆಂಟ್ ಮಾಡಿದ್ವಿ.
ಹ್ಮ್
ಆ ಫಿಲ್ಟ್ರೇಷನ್ ಪೇಟೆಂಟನ್ನು ನಾವು ಪ್ರೂವ್ ಮಾಡೋಕ್ಕೆ, ಜನರಿಗೆ ಕನ್ವಿನ್ಸ್ ಮಾಡೋಕ್ಕೆ ಈ ಮಾನಿಟ್ರನ್ನ ಡೆವಲಪ್ ಮಾಡಿದ್ವಿ.
ಓಕೆ.
ಆಮೇಲೆ ಏರ್ ಪ್ಯೂರಿಫೈ ಆದರೂ ಅದರಲ್ಲಿರೋ ಮೈಕ್ರೋಬ್ಸ್, ಬ್ಯಾಕ್ಟೀರಿಯಾ, ವೈರಸ್ಗಳು 100% ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಏರ್ ಡಿಸ್ಇನ್ಫೆಕ್ಷನ್ಗೆ ಒಂದು ಪ್ರಾಡಕ್ಟ್ ಡೆವಲಪ್ ಮಾಡಿದ್ದೀವಿ.
ಹ್ಮ್
ಅದನ್ನು ನಾವು ಮಲ್ಟಿಪಲ್ ಟೆಸ್ಟ್ ಮಾಡಿ ICMR approved ಲ್ಯಾಬಿಂದ ಕೋವಿಡ್-99ನ್ನು ಕಿಲ್ ಮಾಡುತ್ತೆ ಅಂತ ಸರ್ಟಿಫಿಕೇಷನ್ ಕೂಡ ತಗೊಂಡಿದ್ದೀವಿ.
ಹ್ಮ್ ಹ್ಮ್
ಸೊ ಅದ್ರ ಜೊತೆ ಈ ಮಾನಿಟರಿಂಗ್ ಸಿಸ್ಟಮಲ್ಲಿ ಏನಾಯ್ತಂದರೆ, ಇದರಲ್ಲಿ CO2, carbon dioxide, ನಾವು ಉಸಿರಾಡಿದಾಗ ಬಿಡುವಂಥ ಗಾಳಿ CO2 ಕೂಡ ಇದರಲ್ಲಿ ನೋಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಪ್ಲಸ್ ವಾಲೆಟೈಲ್ ಗ್ಯಾಸ್, ಏನು ನಾವು ಪರ್ಫ್ಯೂಮ್ಸು ಇಲ್ಲ ಫ್ಲೋರ್ ಕ್ಲೀನರ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಬೆನ್ಝಿನ್, ಟಾಲಿನ್ ಆ ಗ್ಯಾಸಸ್ಗಳು ನಮಗೆ eye irritation, skin irritation, headaches ಎಲ್ಲ ಕೊಡುತ್ತೆ.
ಹ್ಮ್ ಹ್ಮ್
ಅದು ಕೂಡ ಈ ಮಾನಿಟ್ರಲ್ಲಿ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ಇದರಲ್ಲಿ ಡಸ್ಟ್ ಪಾರ್ಟಿಕಲ್ 0.3 ಮೈಕ್ರಾನಿಂದ 10 ಮೈಕ್ರಾನ್ವರೆಗೆ ಬೇರೆ ಬೇರೆ ಡಸ್ಟ್ ಪಾರ್ಟಿಕಲ್, ಎಷ್ಟು ಡಸ್ಟ್ ಇದೆ, ಅದರ ಪಾರ್ಟಿಕಲ್ ಕೌಂಟ್ ಎಷ್ಟಿದೆ ಅದು ಕೂಡ ತೋರಿಸುತ್ತೆ.
ಹ್ಮ್ ಹ್ಮ್
ಪ್ಲಸ್ ಆ ಟೆಂಪ್ರೇಚರ್, ಹ್ಯುಮಿಡಿಟಿ, ಈ ಎಲ್ಲ ಪ್ಯಾರಾಮೀಟರ್ಗಳನ್ನು ಒಂದೇ ಮಾನಿಟ್ರಲ್ಲಿ ಬರುತ್ತೆ.
ಹ್ಮ್
ಮತ್ತು ಇದರಲ್ಲಿ ಒಂದು ಸಿಗ್ನಲ್ ಕೂಡ ಹೋಗುತ್ತೆ.
ಹ್ಮ್ ಹ್ಮ್
ಈಗ ಡಸ್ಟನ್ನು ಕಮ್ಮಿ ಮಾಡಬೇಕಂದ್ರೆ ನಾವು ಆಟೋಮೆಟಿಕ್ಕಾಗಿ ಇದರಲ್ಲಿ ಸೆಟ್ ಮಾಡಿಕೊಂಡ್ರೆ ಆ ಪಾಯಿಂಟ್ ಮೇಲೆ ಹೋದ ತಕ್ಷಣ ಏರ್ ಪ್ಯೂರಿಫೈಯರ್ ಆನ್ ಮಾಡೋಕ್ಕೆ ಸಿಗ್ನಲ್ ಕಳಿಸುತ್ತೆ. CO2 ಮತ್ತು ವಾಲೆಟೈಲ್ ಗ್ಯಾಸ್ ಹೈ ಹೋದರೆ ಹೊರಗಡೆಯಿಂದ ಫ್ರೆಶ್ ಆದಂತಹ ಗಾಳಿಯನ್ನು ಪಂಪ್ ಮಾಡಿ CO2 ಕಮ್ಮಿ ಮಾಡೋಕ್ಕೆ ಈ ಡಿವೈಸ್ ಹೆಲ್ಪ್ ಮಾಡುತ್ತೆ.
ಓಕೆ, ಈಗ ನಾವು ಮೊದಲಿಗೆ ಮಾನಿಟ್ರಿಂಗ್ ಡಿವೈಸ್ ಬಗ್ಗೆ ಮಾತಾಡೋಣ. ಈ ಒಂದು ಮಾನಿಟ್ರಿಂಗ್ ಅವಶ್ಯಕತೆ ಎಲ್ಲಿ ಜಾಸ್ತಿ ಬೇಕಾಗತ್ತೆ?
ಈ ಮಾನಿಟ್ರಿಂಗ್ ನಮಗೀಗ there are ಈಗ ಒಂದು 10ರಿಂದ 15 ಆಕ್ಯುಪೆಂಟ್ಸ್ ಇದ್ದಾರೆ.
ಹ್ಮ್
ಆಫೀಸರ್ಸಲ್ಲಾಗಲಿ, ಹಾಸ್ಪಿಟಲ್ಸಲ್ಲಾಗಲಿ, ಹೋಟೆಲ್ಸ್, ಕಾನ್ಫರೆನ್ಸ್ ರೂಮ್ಸ್ ಎಲ್ಲ ಮಲ್ಟಿಪಲ್ ಆಕ್ಯುಪೆಂಟ್ಸ್ ಇರುವಾಗ ಈ ಮಾನಿಟರ್ ಇದ್ದರೆ ನಮಗೆ ತುಂಬ ಹೆಲ್ಪ್ಫುಲ್.
ಓಕೆ.
ಸೊ ಇದರಿಂದ CO2 ಮತ್ತು VOCನ ಮ್ಯಾನೇಜ್ ಮಾಡ್ಬೋದು ಈಸಿಲಿ.
ಹ್ಮ್ ಹ್ಮ್
ಮತ್ತು ಏರ್ ಪ್ಯೂರಿಫೈಡ್ ಏರ್, ನಮಗೊಂದು ಏರ್ ಬಗ್ಗೆ ಒಂದು ಕ್ಲಿಯರ್ ಆಗಿರೋ ಒಂದು ಐಡಿಯಾ ಸಿಗುತ್ತೆ.
ಹ್ಮ್ ಹ್ಮ್ ಆ್ಯಂಡ್ ಒಂದು ಸೆನ್ಸಿಬಲ್ ಏರಿಯಾಸಲ್ಲಿ ಕೂಡ ಇದು ತುಂಬ ಇಂಪ್ಯಾಕ್ಟ್ಫುಲ್ ಆಗಿ ವರ್ಕ್ ಆಗುತ್ತೆ.
ಈಗ ಇದು ICU ಅಂತ ಒಂದು ಕ್ರಿಟಿಕಲ್ ಏರಿಯಾದಲ್ಲಿ ನಾಲ್ಕೈದು ಪೇಷಂಟನ್ನು ಒಂದೇ ಜಾಗದಲ್ಲಿ ಮಾನಿಟರ್ ಮಾಡುವಲ್ಲಿ this will be a blessing.
ಹ್ಮ್ ಹ್ಮ್
ಇದು ಅಡ್ವಾಂಟೇಜ್ ಏನಂದರೆ, ಇದು ನಾವು ಕಾಸ್ಟ್ ಎಫೆಕ್ಟಿವ್ ಆಗಿ ಮಾರ್ಕೆಟಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದರ ನೆಕ್ಸ್ಟ್ ಕಾಂಪಿಟೇಟರ್ದು ಹಾಫ್ the ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇದರಿಂದಾಗಿ ಏನಂದರೆ ನಮಗೆ ಒಂದು ಆ್ಯಸ್ ಅ ಬ್ರ್ಯಾಂಡ್ ಬಿಲ್ಡಿಂಗ್ ಕೂಡ ಆಗ್ತಾ ಇದೆ, ಪ್ಲಸ್ ಮಾರ್ಕೆಟಿಂಗ್ ಕೂಡ, ಕಸ್ಟಮರ್ಗೆ ಕೂಡ ಇದು ತುಂಬ ಒಂದು ಯೂಸ್ ಆಗುವಂಥ product.
Easy to implement and easy to use ಅಲ್ವಾ?
ಹೌದು.
ಓಕೆ, ಈಗ ಫಿಲ್ಟ್ರೇಷನ್ ಮತ್ತು ಏರ್ ಡಿಸ್ಇನ್ಫೆಕ್ಷನ್ ಅಂತ ಬಂದಾಗ ಅದು ಯಾವ ರೀತಿ ಡಿವೈಸಸ್ ನೀವು ಅಲ್ಲಿ ಯೂಸ್ ಮಾಡಬೇಕಾಗುತ್ತೆ ಮತ್ತು ಅದು ಯಾವ ರೀತಿ ಕೆಲಸ ಮಾಡುತ್ತೆ?
ನಾವು ಫಿಲ್ಟ್ರೇಷನಲ್ಲಿ ಎರಡು ಸೊಲ್ಯೂಷನ್ ಇದೆ. ಒಂದು ಏರ್ ಪ್ಯೂರಿಫೈಯರ್ಸ್ ಇದೆ, which are certified for HEPA filters, ಹಾಸ್ಪಿಟಲ್ಸ್ಗೆಲ್ಲ use ಮಾಡುವಂಥದ್ದು. ಅದೊಂದು ಸಪ್ರೇಟ್ ರೇಂಜ್ ಇದೆ. Based on the ICU requirement, hospital requirement, ನಾವು ಇದರಿಂದ ನೋಡಿಬಿಟ್ಟು ಸಜೆಸ್ಟ್ ಮಾಡ್ಬೋದು ನಿಮಗೆ ಯಾವ ಥರ ಕೊಡಬೇಕು ಅಂತ.
ಹ್ಮ್ ಹ್ಮ್
ನೆಕ್ಸ್ಟ್ ಇನ್ನೊಂದು ನಾವೇನು ಮಾಡಿದ್ದೀವಿ ಅಂದರೆ, ಈಗ ಆಫೀಸಸ್ ಎಲ್ಲ ನಾನು 2008-9ರಲ್ಲಿ ಬೆಂಗಳೂರಲ್ಲಿ ಸೈಟ್ ಇಂಜಿನಿಯರ್ ಕೆಲಸ ಮಾಡ್ತಾಯಿದ್ದೆ.
ಹ್ಮ್
ಆವಾಗ ಆಫೀಸಸ್ಸೆಲ್ಲ ಏನು ಸಿಂಪಲ್ ಫಿಲ್ಟರ್ ಹಾಕ್ತಾಯಿದ್ರು, PM 2.5 ಕಮ್ಮಿ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಆಗಿ ನಾನು ಒಂದು ಫಿಲ್ಟ್ರೇಷನ್ ಟೆಕ್ನಾಲಜಿನ, ಮಲ್ಟಿ ಲೇಯರ್ ಮಲ್ಟಿ ಫ್ರೇಮ್ ಟೆಕ್ನಾಲಜಿನ ಪೇಟೆಂಟ್ ಮಾಡಿದ್ದೀನಿ. ಆ ಪೇಟೆಂಟ್ ಸಿಕ್ಕಿದೆ ನಮಗೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ.
ಹ್ಮ್
ಅದಾದಮೇಲೆ ನಿಧಿ ಪ್ರಯಾಸಿಂದ ಗ್ರ್ಯಾಂಟ್ ಸಿಕ್ಕಿದೆ. ಸ್ಟಾರ್ಟಪ್ ಕರ್ನಾಟಕದ ಕಡೆಯಿಂದ ಒಂದು ಇಲೆವೇಟ್ 2021 ವಿನ್ನರ್ ನಾವು. ಆ ಫಂಡಿಂದ ಈ ಫಿಲ್ಟ್ರೇಷನ್ ಪ್ರಾಡಕ್ಟ್ನ ನಾವು ಸೆಂಟ್ರಲ್ AC ಫಿಲ್ಟರ್ನ ಡೆವಲಪ್ ಮಾಡಿದ್ದೀವಿ.
ಓಕೆ.
ಡೆವಲಪ್ ಮಾಡಿ ಫೀಲ್ಡ್ ಟ್ರಯಲ್ ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಅದಾದಮೇಲೆ ಇದು ನಮ್ಮದು filtration solutions.
Hmm hmm
So central AC filters plus air purifiers ಇದೆ ನಮ್ಮ ಕಡೆಯಿಂದ.
ಹ್ಮ್ ಹ್ಮ್ ಇನ್ನು ಏರ್ ಡಿಸ್ಇನ್ಫೆಕ್ಷನ್ ಬಗ್ಗೆ ಹೇಳೋದಾದ್ರೆ ಆ ಡಿವೈಸ್ ಯಾವ ರೀತಿ ವರ್ಕ್ ಆಗುತ್ತೆ?
ಆ್ಯಕ್ಚುಲಿ ಏರ್ ಡಿಸ್ಇನ್ಫೆಕ್ಷನಲ್ಲಿ ಬೇರೆ ಬೇರೆ ಟೆಕ್ನಾಲಜೀಸ್ ಇತ್ತು.
ಹ್ಮ್ ಹ್ಮ್
ಸೊ ಅಲ್ಟ್ರಾವೈಲೆಟ್ ಲೈಟ್ ಮತ್ತು ಬೇರೆ ಡಿಸ್ಇನ್ಫೆಕ್ಷನ್ ಮೆಥಡ್ಸ್ ಇತ್ತು ವಿತ್ ಟೈಟಾನಿಯಂ ಆಕ್ಸೈಡ್ ಟ್ಯೂಬ್ಸ್ ಎಲ್ಲ.
ಹ್ಮ್
ಸೊ ನಾವು ಒಂದು ಯುನೀಕ್ ಮೆಥಡನ್ನು ಯೂಸ್ ಮಾಡಿದ್ದೀವಿ. It is called bipolar ionizer ಅಂತ.
ಹ್ಮ್ ಹ್ಮ್
ಸೊ ಅದು ಎಲೆಕ್ಟ್ರೋಡ್ಸು, ಕಾರ್ಬನ್ ಬ್ರಷ್ ಎಲೆಕ್ಟ್ರೋಡ್ಸನ್ನು ಒಂದು ಪರ್ಟಿಕ್ಯುಲರ್ ವೋಲ್ಟೇಜಲ್ಲಿ ಏರ್ ಹೋಗುವಂಥ ಪಾತಲ್ಲಿ ನಾವು ಆ ಎಲೆಕ್ಟ್ರೋಡ್ಸನ್ನು ಇಟ್ಟರೆ ಆ ಕಂಟಿನ್ಯೂಯಸ್ ಆಗಿ ಅದು ಅಯಾನ್ಸನ್ನು, ಗಾಳಿಯಲ್ಲಿ ಇರುವಂಥ ಆಕ್ಸಿಜನ್ ಮತ್ತು ಮಾಯಿಶ್ಚರನ್ನು ಸ್ಪ್ಲಿಟ್ ಮಾಡಿ ಹೈಡ್ರಾಕ್ಸಿಲ್ ಅಯಾನ್ ಮತ್ತು ಆಕ್ಸಿಜನನ್ನು ಓ ನೆಗೆಟಿವ್ ಅಯಾನ್ ಆಗಿ ಕನ್ವರ್ಟ್ ಮಾಡುತ್ತೆ.
ಹ್ಮ್ ಓಕೆ.
ಸೊ ಈ ಹೈಡ್ರಾಕ್ಸಿಲ್ ಅಯಾನ್ ಏನಿದೆ, ನಾವು ಕೋವಿಡ್ ಟೈಮಲ್ಲಿ ಹೇಳ್ತಾ ಇದ್ದೀರಿ 70% ಆಲ್ಕೋಹಾಲ್ ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಪ್ರೊಡ್ಯೂಸ್ ಆಗೋದು ಕೂಡ ಹೈಡ್ರಾಕ್ಸಿಲ್ ಅಯಾನೇ.
ಹ್ಮ್ ಹ್ಮ್
ಸೊ ಅದನ್ನು ಆ ಸಿಮಿಲರ್ ಎಫೆಕ್ಟನ್ನು ಗಾಳಿಯಲ್ಲಿ ಇದು ಪ್ರೊಡ್ಯೂಸ್ ಮಾಡುತ್ತೆ.
ಓಕೆ.
ಸೊ ನಮ್ಮ ಎಲೆಕ್ಟ್ರೋಡ್, ಸೊ ಈ ಎಲೆಕ್ಟ್ರೋಡು ಆ ಸಿಮಿಲರ್ ಎಫೆಕ್ಟ್ ಪ್ರೊಡ್ಯೂಸ್ ಮಾಡಿ ಮೈಕ್ರೋಬ್ಸ್ ಏನೆಲ್ಲ ಇದೆ ಗಾಳಿಯಲ್ಲಿ ಅದು ಕಿಲ್ ಮಾಡುತ್ತೆ.
ಹಾಂ ಹಾಂ.
ಸಿಂಗಲ್ ಸೆಲ್ ಮೈಕ್ರೋಬ್ಸ್ ಎಲ್ಲ ಕಿಲ್ ಮಾಡುತ್ತೆ, ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್.
ಹ್ಮ್
ನಾವು ಇದನ್ನೆಲ್ಲ ಟೆಸ್ಟ್ ಮಾಡಿಸಿದ್ದೀವಿ. ಪ್ಲಸ್ ICMR approved ಲ್ಯಾಬಿಂದ ಕೂಡ ಕೋವಿಡ್-19ಗೆ ಟೆಸ್ಟ್ ಮಾಡಿದ್ದೀವಿ.
ಹ್ಮ್
ಸೊ ಗಾಳಿಯಲ್ಲೇ ಅದನ್ನು ಮೈಕ್ರೋಬ್ಸನ್ನು ನ್ಯೂಟ್ರಲ್ ಮಾಡಿಬಿಡುತ್ತೆ. ಸೊ ಇದೊಂದು ಯೂನಿಕ್ ಟೆಕ್ನಾಲಜಿ. ಮೇನ್ಲಿ ಇದಕ್ಕೆ ಜಪಾನಲ್ಲಿ ತುಂಬ ರಿಸರ್ಚ್ ಮಾಡಿದ್ದಾರೆ.
ಹ್ಮ್
ಸೊ ಅವ್ರ ರಿಸರ್ಚನ್ನು ನಾವು ಬೇಸ್ ಆಗಿ ಇಟ್ಕೊಂಡು ಅದ್ರ ಮೇಲೆ ಫರ್ದರ್ ಡೆವಲಪ್ಮೆಂಟ್ ಮಾಡಿ, ಸೊ ಹ್ಯೂಮನ್ ಸೆಲ್ ಸೇಫ್ಟಿ ಕೂಡ ನಾವು ಮಾಡಿದ್ದೀವಿ. ಸೊ ಇದರಿಂದಾಗಿ ಮನುಷ್ಯರಿಗೇನು ಎಫೆಕ್ಟ್ ಆಗಲ್ಲ, ಸಿಂಗಲ್ ಸೆಲ್ ಮೈಕ್ರೋಬ್ಸನ್ನು ಕಂಪ್ಲೀಟಾಗಿ ಕಿಲ್ ಮಾಡುತ್ತೆ.
ಓಕೆ.
ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ ಇದು ಮಾಡಿದ್ದೇವೆ ನಾವು.
ವೆಲ್, ಈಗ ನಿಮ್ಮ ಪ್ರಾಡಕ್ಟ್ ಯಾವ ಸ್ಟೇಜಲ್ಲಿದೆ?
ನಮ್ಮ ಏರ್ ಕ್ವಾಲಿಟಿ ಮಾನಿಟರ್ ಇದು ಈಗ ಪ್ರೋಟೋಟೈಪ್ ಏನು ನೋಡ್ತಾ ಇದ್ದಾರೆ, ಇದು ಇವಾಗ ready to test, field test ಮಾಡ್ತಾ ಇದ್ದೀವಿ. ಬೇರೆ ಬೇರೆ 10 ಡಿವೈಸಸ್ ಬೇರೆ ಬೇರೆ ಕಡೆ ಹಾಕಿದ್ದೀವಿ.
ಹ್ಮ್
ಇನ್ನೊಂದು ಮಂತಲ್ಲಿ ನಾವು ಇದನ್ನು ಕಮರ್ಷಿಯಲಿ ಅವೈಲೇಬಲ್ ಟು ಸೆಲ್ ಆಗ್ತಾ ಇದೆ. ಫಿಲ್ಟ್ರೇಷನ್ ಪ್ರಾಡಕ್ಟ್ ನಾವು ಕೆಲವು ಕಡೆ ಸೆಲ್ ಮಾಡಿದ್ದೀವಿ. ಏರ್ ಡಿಸ್ಇನ್ಫೆಕ್ಷನ್ ಕೆಲವು ಹಾಸ್ಪಿಟಲ್ಸಲ್ಲಿ ಹಾಕಿದ್ದೀವಿ ಮಂಗಳೂರಲ್ಲಿ.
ಹ್ಮ್ ಹ್ಮ್
So customers are very happy. Test ಮಾಡ್ಬೋದು, ಮೈಕ್ರೋಬ್ಸ್ ಬಿಫೋರ್ ಎಷ್ಟಿತ್ತು, ಆಮೇಲೆ ಎಷ್ಟಿತ್ತು ಅಂತ ಅವರು ಇನ್ಫೆಕ್ಷನ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದೆ ಹಾಸ್ಪಿಟ್ಲಲ್ಲಿ, ಅವ್ರು ಟೆಸ್ಟ್ ಮಾಡಿ ನಮಗೆ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ನಮ್ಮದು Air purifier and CO2 management ಆ ಪ್ರಾಡಕ್ಟ್ ಕೂಡ ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಇನ್ನೊಂದು 1-2 ತಿಂಗಳಲ್ಲಿ ನಾವು ಕಮರ್ಷಿಯಲಿ ಆ್ಯಕ್ಟಿವ್ ಆಗಿ ಮಂಗಳೂರು, ಬೆಂಗಳೂರಲ್ಲಿ ಸೇಲ್ಸಿಗೆ ಸ್ಟಾರ್ಟ್ ಆಗ್ತಾ ಇದ್ದೇವೆ.
Okay, great. So ಈಗ ಅಟ್ಮಾಸ್ಫಿಯರಲ್ಲಿ ಇರುವಂತಹ ಪೊಲ್ಯೂಟೆಂಟ್ಸ್ ಒಂದು ಕಡೆ ಆದರೆ, ಎಸಿಗಳಿಂದ ಬರುವಂತಹ ಮೈಕ್ರೋಬ್ಸ್ ಮತ್ತು ಈ ಡಸ್ಟ್ ಪಾರ್ಟಿಕಲ್ಸಿಂದ ಎಷ್ಟೋ ರೆಸ್ಪಿರೇಟ್ರಿ ಪ್ರಾಬ್ಲಮ್ಸ್ ಎಲ್ಲನೂ ಆಗುತ್ತೆ. ಬಟ್ ಡೈಲಿ ಲೈಫಲ್ಲಿ ನಮಗೆ ಇದು ಒಂದು ಇನ್ಎವಿಟಬಲ್ ಏನು ಒಂದು ಎಕ್ವಿಪ್ಮೆಂಟ್ ಅಂತಲೇ ಹೇಳ್ಬೋದು.
ಹೌದು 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 ಹೌದು
ಸೊ ಅದರದ್ದೇ ಆದಂತಹ ಕನ್ಸರ್ನ್ಸ್ ಇರೋದ್ರಿಂದ ಕಾಳಜಿ ಕೂಡ ವಹಿಸೋದು ತುಂಬ ಇಂಪಾರ್ಟೆಂಟ್.
ಹೌದು.
ಸೊ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಫ್ಯೂಚರ್ ವೆಂಚರ್ಸ್ಗೆ all the very best. Thank you so much.
Thank you, thank you madam.
ಕೃಷಿಯಿಂದ ಹಿಡಿದು ಕೃತಕ ಬುದ್ಧಿಮತ್ತೆವರೆಗೆ, ಕುಟುಂಬದಿಂದ ಹಿಡಿದು ಜಾಗತಿಕ ಮಟ್ಟದವರೆಗೂ ನವೋದ್ಯಮಗಳು ತಮ್ಮ ಬಾಹುಗಳನ್ನು ಚಾಚ್ತಾ ಇರೋದನ್ನು ನೀವು ಪ್ರತಿಯೊಂದು ಸಂಚಿಕೆಯಲ್ಲೂ ಗಮನಿಸ್ತಾ ಬಂದಿದ್ದೀರಿ. ಇಂತಹ ಹತ್ತಾರು ಸ್ಟಾರ್ಟಪ್ಗಳನ್ನು ನಿಮಗೆ ಪರಿಚಯಿಸಿ ಒಂದಷ್ಟು ಸ್ಫೂರ್ತಿಯನ್ನು ನಿಮ್ಮಲ್ಲಿ ತುಂಬೋದು ನಮ್ಮ ಆಶಯ. ಈ ನಮ್ಮ ಆಸ್ಥೆ ನಿಮ್ಮ ಮನಸ್ಸನ್ನು ಮುಟ್ಟಿದೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.